ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ನಾವು ಬಾಬಾರ ಧರ್ಮ ಸೂಕ್ಷ್ಮದ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಬಾಬಾ ಪ್ರಶಾಂತ ಚಿತ್ತದಿಂದ ಒಂದು ವೃಕ್ಷದಡಿಯ ಕಲ್ಲು ಹಾಸಿನ ಮೇಲೆ ಕುಳಿತಿದ್ದಾರೆ. ಆ ದಿನ ಆಗಮಿಸಿದ ಭಕ್ತರೆಲ್ಲ ಬಾಬಾರ ದರ್ಶನ ಪಡೆದು ತಮ್ಮ ತಮ್ಮ ಮನೆಗಳಿಗೆ ಹಿಂತಿರುಗುತ್ತಾರೆ. ಬಾಬಾರನ್ನು ಅತ್ಯಂತ ಶ್ರದ್ಧೆ ಭಕ್ತಿಗಳಿಂದ ಸೇವಿಸುವ ಪ್ರಿಯ ಭಕ್ತರಾದ ನಾನಾ ಸಾಹೇಬ್ ತಾತ್ಯಾ ಮಾತ್ರ ಹೋಗದೆ ಹಾಗೆ ಕುಳಿತರು. ಸಾಯಿಯನ್ನು ಏನೋ ಕೇಳಬೇಕೆಂದಿದ್ದೆ, ಆದರೆ ಸಂಶಯ ಹಿಂದೆಜ್ಜೆ ಹಾಕುತ್ತಿದ್ದೆ. ಅವರ ಉದ್ದೇಶವನ್ನು ಗ್ರಹಿಸಿದ ಬಾಬಾ ಮಂದಸ್ಮಿತ ವದನದಿಂದ ನೋಡಿದರು. ನಾನಾ, ನನ್ನ ಹತ್ತಿರ ನಿಮಗೆ ಸಂಶಯ ಯಾಕೆ? ನಿಮ್ಮ ನಿಮ್ಮ ಸಂದೇಹವೇನೋ ಕೇಳಿ ಎಂದರು ಬಾಬಾ. ನಾನಾ ತಡಬಡಿಸಿದ ತಾತ್ಯ ಕೇಳಲಾರದೆ ಹೋದ. ಕಡೆಗೆ ನಾನಾ ಕೊಂಚ ಧೈರ್ಯ ಮಾಡಿ ಗಂಟಲು ಸವರಿಕೊಂಡ. ಬಾಬಾ, ನಮ್ಮ ಎದುರು ಮನೆಯಲ್ಲಿರುವ ಒಂದು ಕುಟುಂಬದ ಸಮಸ್ಯೆ ನನ್ನನ್ನು ಬಾಧಿಸುತ್ತಿದೆ. ಆ ಮನೆಯಲ್ಲಿ ಮಗ ತನ್ನ ಅಪ್ಪನಿಗೆ ಒಂದಿಷ್ಟು ಊಟ ಹಾಕುವುದಕ್ಕೆ ಇಷ್ಟಪಡುತ್ತಿಲ್ಲ. ಹೆತ್ತ ತಂದೆ ತಾಯಿಯಂತಲೂ ಸಹ ನೋಡದೆ ಆ ವೃದ್ಧನನ್ನು ಮನೆಯಿಂದ ಹೊರ ಹೋಗುವಂತೆ ಹೇಳುತ್ತಿದ್ದಾನೆ. ಮಗನ ಭವಿಷ್ಯತ್ತನ್ನು ಕಡೆದು ರೂಪಿಸಿದ ಆ ತಂದೆಗೆ ಕಡೆಗೆ ಉಳಿದಿದ್ದೇನು? ಸಾಯಿ ಕಿರುನಕ್ಕರು. ಕಣ್ಣುಗಳಿಗೆ ಪೊರೆ ಮುಸುಕಿದರೆ, ಸ್ವಾರ್ಥ ಅತಿಯಾಗಿ ಬೆಳೆದರೆ ಮನುಷ್ಯನಲ್ಲಿ ಪ್ರೀತಿ ವಾತ್ಸಲ್ಯಗಳು ನಶಿಸುತ್ತವೆ. ಆತನಿಗೆ ತನ್ನ ತಂದೆ ಬಗ್ಗೆ ಪ್ರೀತಿ ಇಲ್ಲ. ದೇವರನ್ನು ಪ್ರೀತಿಸುವವನು ತಂದೆ ತಾಯಿಯರನ್ನು ಪ್ರೀತಿಸುತ್ತಾನೆ. ನಿಮ್ಮ ಎದುರು ಮನೆಯಲ್ಲಿರುವವನು ತನ್ನ ಹೆಂಡತಿಯ ಹೊರತು ಬೇರೆ ಯಾರನ್ನೂ ಪ್ರೀತಿಸುತ್ತಿಲ್ಲ. ಆ ತಂದೆಗೆ ಕಡೆಗೆ ಏನು ಉಳಿಯಿತು ಅಂತ ಕೇಳಿದೆ. ಆ ಮೇಲಿರುವ ಪರಮ ತಂದೆಯನ್ನು ಸೇವಿಸಿದರೆ ಆತನ ಜೀವನ ಸಾರ್ಥಕವಾಗುತ್ತದೆ ಎಂದರು. ದಯಾಮಯ ಸಾಯಿನಾಥ ನೀಡಿದ ಧರ್ಮಸೂಕ್ಷ್ಮ ಅರ್ಥವಾದ ಮೇಲೆ ನಾನಾ ತಾತ್ಯ ಭಕ್ತಿ ಪರವಶರಾಗಿ ಬಾಬಾಗೆ ನಮಸ್ಕರಿಸಿದರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿ. ಧನ್ಯವಾದಗಳು. ಓಂ ಸಾಯಿನಾಥಾಯ ನಮಃ.